ಎಲ್ರಿಗೂ ನಮಸ್ಕಾರ. ನಮಗೆ ಪ್ರಪಂಚದ ಜ್ಞಾನ ಸಿಗಬೇಕು ಅಂತಂದ್ರೆ ನಾವು ಪ್ರಪಂಚವನ್ನು ಸುತ್ತಾಡಿ ಬರ್ಬೇಕಂತೇನಿಲ್ಲ. ನಮ್ಮ ಹಿರಿಯರು ಬರೆದಿರುವಂತಹ ಪುಸ್ತಕಗಳನ್ನ ಓದಿದ್ರೆ ಸಾಕು, ಪ್ರಪಂಚದ ಜೊತೆಗೆ ನಮ್ಮ ಗುರು ಹಿರಿಯರ ಅನುಭವವೂ ಕೂಡ ನಮ್ಗೆ ಸಿಗ್ತಾವ. ಅದು ಹೆಂಗ ಅಂತಂದ್ರೆ, ನಮ್ಮ ಹಿರಿಯರು ಪುಸ್ತಕ ಬರೆಯುವಾಗ ದೇಶ ವಿದೇಶಗಳಿಗೆ ಹೋಗಿ ಅಲ್ಲಿರುವ ಜನರ ಹಾವಭಾವಗಳನ್ನು ತಿಳ್ಕೊಂಡು ಪ್ರಕೃತಿಯ ಬಗ್ಗೆ ಅಧ್ಯಯನ ಮಾಡಿ ಅದ್ಭುತವಾದ ಕಥೆಗಳನ್ನ ಕಟ್ಟಿದ್ದಾರೆ. ಈ ಕತೆ ಪುಸ್ತಕಗಳನ್ನು ಓದೋದ್ರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ತದ, ನಮ್ಮ ಮೆದುಳಿಗೆ ಹೊಸ ಆಲೋಚನೆ ಮಾಡಕ್ಕೆ ಅನುಕೂಲ ಮಾಡ್ಕೊಡ್ತದ. ನಮ್ಗೆ ಈ ಕತೆ ಪುಸ್ತಕಗಳನ್ನು ಓದೋದ್ರಿಂದ ಗೌರ್ಮೆಂಟ್ ಜಾಬ್ ಸಿಗಲ್ಲ, ಆ ಸಿಗೋ ಪುಸ್ತಕಗಳೇ ಬೇರೆ. ಆದ್ರೆ ಈ ಪುಸ್ತಕ ಓದೋದ್ರಿಂದ ನೆಮ್ಮದಿ ಸಿಗ್ತದ. 30 ವರ್ಷ ಆದ ನಂತರ ಸಿಗುವ ಅನುಭವ ಈಗ್ಲೇ ಸಿಗ್ತದ. ಹಾಗಾಗಿ ಕತೆ ಪುಸ್ತಕಗಳನ್ನ ಓದ್ಬೇಕು. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂತಂದ್ರೆ, ಈ ಕತೆ ಪುಸ್ತಕದಿಂದ ನಮ್ಗೆ ಏನ್ ಸಿಗುತ್ತೆ ಅನ್ನೋದಾದ್ರೆ, ನಮ್ಗೆ ಚಿಕ್ಕ ಚಿಕ್ಕ ಏನಂತಾರೆ ಸಮಸ್ಯೆಗಳು ಇರ್ತಾವಲ್ಲ, ಕಷ್ಟಗಳು ಇರ್ತಾವಲ್ಲ, ಅವೆಲ್ಲ ಪರಿಹಾರ ಮಾಡ್ಕೊಳ್ಳೋಕೆ ಅನುಕೂಲ ಮಾಡ್ಕೊಡ್ತಾವ. ಕೆಲವೊಂದು ಸಂದರ್ಭದಲ್ಲಿ ನಮ್ಗೆ ನೆನ್ಪು ಅಂದ್ರೆ ಒಂದಷ್ಟು ಗೊತ್ತಿರುತ್ತೆ ಬಸವಣ್ಣವರ ವಚನಗಳು, ಕಾಯಕವೇ ಕೈಲಾಸ ಅಂತ ಹೇಳಿ. ಅಂದ್ರೆ ಮಾಡಿದ್ರೆ ಮಾತ್ರ ಎಲ್ಲ, ಮಾಡ್ಲಿಲ್ಲ ಅಂದ್ರೆ ಏನೂ ಇಲ್ಲ. ಕೈ ಕೆಸರಿದ್ರೆ ಬಾಯಿ ಮೊಸರು ಹಂಗೆ, ಮಾಡಿದ್ರೆ ಹೊಟ್ಟೆ ತುಂಬಾ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ, ಆ ತರದ್ದು. ಅಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಆ ವಚನಗಳನ್ನ ಕೇಳಿದ್ರೆ ನಮ್ಗೆ ನೆಮ್ಮದಿ ಸಿಗುತ್ತೆ, ಹೌದಲ್ಲ ಅನ್ನೋ ಭಾವ ಬರುತ್ತೆ. ಹಾಗೆ ಕತೆ ಪುಸ್ತಕ ಓದೋದ್ರಿಂದ ನಮ್ಮ ಜೀವನವನ್ನ ಸಾಗ್ಸಕ್ಕೆ ಸ್ವಲ್ಪ ಅನುಕೂಲ ಮಾಡಿಕೊಡುತ್ತೆ. ಅದು ಹಣದ ಅನುಕೂಲ ಅಲ್ಲ, ಮನಸ್ಸಿಗೆ ನೆಮ್ಮದಿಯ ಅನುಕೂಲ ಮಾಡಿಕೊಡುತ್ತೆ. ಹಾಗಾಗಿ ಕತೆ ಪುಸ್ತಕಗಳನ್ನ ಓದಿ ಅಂತ ಹೇಳೋದು.